ಚುನಾವಣೆ 14ನೇ ತಾರೀಕಿತ್ತು. 8ನೇ ತಾರೀಕೆ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಸದಸ್ಯರುಗಳ ಒಂದು ಸಹಾಯದಿಂದ ನಮ್ಮ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದೆ. ಹಾಗೆ 8ನೇ ತಾರೀಕು ಅಧ್ಯಕ್ಷ ಚುನಾವಣೆ ಇವತ್ತಿನ ದಿನ ನಿಗದಿಪಡಿಸಿದರು. ಅಧ್ಯಕ್ಷ ನಮ್ಮ ಸುಮಾರು 14 ಜನ ಡೈರೆಕ್ಟರ್ಗಳು ಅಧ್ಯಕ್ಷರಿದ್ದರು, ಸದಸ್ಯರುಗಳು. ಇವತ್ತು 14 ಸದಸ್ಯರು ಸೇರಿ ನನ್ನನ್ನು ಮತ್ತೆ 2024ರಿಂದ 29 ಅವಧಿಗೆ, 5 ವರ್ಷ ಅವಧಿಗೆ ಅಧ್ಯಕ್ಷ ನೇಮಕ ಮಾಡಿರೋದಕ್ಕೆ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಅವರ ಮಾರ್ಗದರ್ಶನದಲ್ಲಿ ಈ ಡೈರಿನ ಇಷ್ಟು ದಿನ ನನಗೆ ಸಹಕಾರ ಕೊಟ್ಟಂಥ ಎಲ್ಲ ಹಳೆ ನಿರ್ದೇಶಕರು, ಈಗಿನ ನೂತನ ನಿರ್ದೇಶಕರಿಗೆ ಮತ್ತೊಮ್ಮೆ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸಿ, ಇವತ್ತು ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಜಿಲ್ಲೆಯ ಎಲ್ಲ 3 ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರು, ಹಾಸನ ಜಿಲ್ಲೆ ಇರ್ಬೋದು, ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಕೊಡಗು ಜಿಲ್ಲೆ, 3 ಜಿಲ್ಲೆಯ ಎಲ್ಲ ನಮ್ಮ ಹಾಲು ಉತ್ಪಾದಕರ ಸಂಘಗಳ ಸದಸ್ಯರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಸೇರಿ ಈ ಸಂಸ್ಥೆ ಇನ್ನೂ ಹೆಚ್ಚಿನ ರೀತಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಆಡಳಿತ ಮಂಡಳಿ ಯಾವುದೇ ಚುನಾವಣೆ ಇಲ್ದೇ, ಯಾವುದೇ ಚುನಾವಣೆ ವೆಚ್ಚನ ಭರಿಸೋದಕ್ಕೂ ಅವಕಾಶ ಮಾಡಿದರೆ ಸಂಸ್ಥೆನ ಈ ಮಟ್ಟಕ್ಕೆ ತಗೊಂಡೋದಕ್ಕೆ ಎಲ್ಲರ ಸಹಕಾರ ಇದೆ. ಇವತ್ತು ಎಲ್ಲ ನಮ್ಮ ಜಿಲ್ಲೆಯ, ಪಕ್ಕ ಜಿಲ್ಲೆಯ, ಕೊಡಗು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಎಲ್ಲ ಶಾಸಕರ ಒಂದು ಇದರ ಮೇಲೆ ಇವತ್ತು ನಾವು ಚುನಾವಣೆಯಲ್ಲಿ 14 ಕ್ಷೇತ್ರಗಳು ಅವಿರೋಧ ಆಯ್ಕೆಯಾಗಿದೆ. ಅದಕ್ಕೆ ಎಲ್ಲ ಜನಪ್ರತಿನಿಧಿಗಳಿಗೆ, ಸಂಘ ಸಂಸ್ಥೆಯ ಪ್ರತಿನಿಧಿಗಳಿಗೆ ವಂದಿಸಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಈ ಸಂಸ್ಥೆನ ನಾವೆಲ್ಲ ಸೇರಿ ಇನ್ನೂ ರಾಜ್ಯದಲ್ಲಿ ಇವತ್ತು 2ನೇ ಸ್ಥಾನದಲ್ಲಿದೆ, ಮೊದಲನೇ ಸ್ಥಾನಕ್ಕೆ ತಗೊಂಡೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ. ನಮ್ಮಲ್ಲಿ ಅತಿ ಹೆಚ್ಚಿನ ರೇಟ್ ಕೊಡ್ತಾ ಇರೋದು ರೈತರಿಗೆ ಈ ಸೊಸೈಟಿನೇ. ನಮ್ಗೆ ಇವತ್ತಿನ ಬಾಕಿ ಯಾವುದೇ ರಾಜಕೀಯ ನಾನು ಮಾತಾಡಲ್ಲ ಇವತ್ತು. ಇಷ್ಟೇ. ಇವತ್ತು ಚುನಾವಣೆ ಅಧ್ಯಕ್ಷ ಆಯ್ಕೆ ಮಾಡಿದ್ದಾರೆ, ಅದಕ್ಕೆ ನಾನು ಎಲ್ಲ ಅಧಿಕಾರಿಗಳಿಗೆ, ಜಿಲ್ಲೆಯ ಚುನಾವಣಾ ಅಧಿಕಾರಿಗಳಿಗೆ, ಜಿಲ್ಲಾ ಚುನಾವಣಾಧಿಕಾರಿಗಳು ಮತ್ತು ಇವತ್ತು ಯಾರು ರಿಟರ್ನಿಂಗ್ ಆಫೀಸರ್ ಇದ್ದಾರೆ ಅವರಿಗೆ ನಮ್ಮ ಎಲ್ಲ, ಅದರ ಜೊತೆಗೆ ನಮ್ಮ ಸಂಸ್ಥೆಯ ಮಟ್ಟಕ್ಕೆ ಬೆಳಿಬೇಕಾದ್ರೆ ಹಾಲು ಒಕ್ಕೂಟದ ಎಲ್ಲ ನೌಕರರಿಗೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಕೃತಜ್ಞತೆ ಸಲ್ಲಿಸಿ ಪತ್ರಿಕಾ ಸ್ನೇಹಿತರಿಗೂ ನಿಮ್ಮ ಸಹಕಾರ 5 ವರ್ಷ. ಪತ್ರಿಕಾ ಸ್ನೇಹಿತರು ಕಳೆದ ನನ್ನ 94ರಿಂದ ಇಲ್ಲಿಯವರೆಗೆ ಅಧ್ಯಕ್ಷರಾಗಿ 85ರಲ್ಲೇ ನಿರ್ದೇಶಕರಾಗಿದ್ದೆ. ನಾನು 85, 86ರಲ್ಲೇ ನಿರ್ದೇಶಕರಾಗಿದ್ದೆ. ಅವತ್ತಿಂದ ಇಲ್ಲಿವರೆಗೆ ಪತ್ರಿಕಾ ಸ್ನೇಹಿತರು, ನಮ್ಮೆಲ್ಲ ಜನಪ್ರತಿನಿಧಿಗಳು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಅದರಲ್ಲೂ ಸನ್ಮಾನ್ಯ ದೇವೇಗೌಡರಿಗೆ ನಾನು ಈ ಮಟ್ಟಕ್ಕೆ ಡೈರಿ ಬೆಳಿಬೇಕಾದ್ರೆ ದೇವೇಗೌಡರು, ಕುಮಾರಸ್ವಾಮಿಯವರು, ಅದಕ್ಕೆ ಕುಮಾರಸ್ವಾಮಿಯವರು, ದೇವೇಗೌಡರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಸರ್, ನಾನು ಇವತ್ತು ಏಳನೇ ಅವಧಿ
ಯಾವುದು ಏಳನೇದು?
94ರಿಂದ ಸತತವಾಗಿ ಅಲ್ಲಿಗೆ.
30 ವರ್ಷ, ಸತತ 30 ವರ್ಷಗಳ ಸೇವೆ.
ಅವಿರೋಧ.